ಅಜ್ಜಿಯ ಜಂಬ. ಒಂದ್ ಹಳ್ಳಿ. ಆ ಹಳ್ಳಿ ಹೆಸರು ಸೋಮನಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಳು ಅಜ್ಜಿ ಇದ್ಲು. ಆ ಅಜ್ಜಿ ಹತ್ರ ಒಂದ್ ಕೋಳಿನೂ ಇತ್ತು. ಪ್ರತಿದಿನ ಬೆಳಗ್ಗೆ ಆ ಕೋಳಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೆ ಕೊಕ್ಕೊಕ್ಕೋ ಅಂತ ಕೂಗ್ತಿತ್ತು. ಆ ಅಜ್ಜಿ ಕೋಳಿ ಜೋರಾಗಿ ಕೂಗ್ತಾ ಇದ್ದದನ್ನ ಕೇಳಿ ಜನರು ಎಚ್ಚರಗೊಳ್ತಿದ್ರು. ಆ ಕೋಳಿ ಕೂಗ್ನಿಂದ ಎಚ್ಚರ ಆದ ಜನ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಳ್ತಾ ಇದ್ರು. ಆ ಅಜ್ಜಿ ಹತ್ರ ಬೆಂಕಿ ಹಾಕೋ ಅಗ್ಗಿಷ್ಟಿಕೆ ಕೂಡ ಇರತ್ತೆ. ಆ ಹಳ್ಳಿಯ ಜನರು ಆ ಅಜ್ಜಿ ಹತ್ರ ಒಂದು ತುಂಡು ಕೆಂಡನ ಇಸ್ಕೊಂಡು ಹೋಗಿ ಅವ್ರವ್ರ ಮನೇಲಿ ಅಡ್ಗೆ ಮಾಡ್ಕೊಳ್ತಿದ್ರು. ಹೀಗೆ ಸುಮಾರು ವರ್ಷಗಳಿಂದ ಆ ಅಜ್ಜಿ ಊರ್ನೋರ್ಗೆಲ್ಲ ಸಹಾಯ ಮಾಡ್ಕೊಂಡು ಬರ್ತಿರ್ತಾಳೆ. ಒಂದು ದಿನ ಆ ಅಜ್ಜಿ,
ಈ ಊರಿನಲ್ಲಿ ಬೆಳಕಾಗೋದಕ್ಕೆ ನನ್ನ ಕೋಳಿನೇ ಕಾರಣ. ಹಾಗೆ ಈ ಊರಿನವರು ಅಡುಗೆ ಮಾಡ್ಕೊಳ್ಳೋಕ್ಕೆ ನನ್ನ ಅಗ್ಗಿಷ್ಟಿಕೆನೇ ಕಾರಣ. ಇವ್ರಿಗೆ ನನ್ನ ಕೋಳಿ ಮತ್ತು ಅಗ್ಗಿಷ್ಟಿಕೆ ಇಲ್ಲ ಅಂದರೆ ಏನೂ ಮಾಡ್ಕೊಳಕ್ಕಾಗಲ್ಲ.
ಆ ಅಜ್ಜಿ ಏನೇನೋ ಊಹೆ ಮಾಡಿಕೊಂಡು ಜಂಬ ಪಡೋಕೆ ಶುರು ಮಾಡ್ತಾಳೆ. ಅವಳ ಈ ಜಂಬ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಇದ್ದಕ್ಕಿದ್ದಂಗೆ ಆ ಅಜ್ಜಿಗೆ ಒಂದು ಕೆಟ್ಟ ಆಲೋಚನೆ ಬಂದ್ಬಿಡುತ್ತೆ.
ನನ್ನ ಕೋಳಿ ಇಲ್ಲದೆ ಈ ಹಳ್ಳಿ ಜನ ಹೇಗೆ ಹೇಳ್ತಾರೆ, ಮತ್ತೆ ನನ್ನ ಅಗ್ಗಿಷ್ಟಿಕೆ ಇಲ್ಲದೆ ಈ ಜನ ಹೇಗೆ ಅಡುಗೆ ಮಾಡ್ಕೊಳ್ತಾರೆ ನೋಡೋಣ
ಅಂತ ಅಂದ್ಕೊಂಡು ಆ ಅಜ್ಜಿ ತನ್ನ ಕೋಳಿ ಮತ್ತೆ ಅಗ್ಗಿಷ್ಟಿಕೆಯನ್ನ ಎತ್ಕೊಂಡು ರಾತ್ರೋರಾತ್ರಿ ಪಕ್ಕದಲ್ಲೇ ಇರೋ ಕಾಡಿಗೆ ಹೋಗ್ತಾಳೆ. ಮರುದಿನ ಎಂದಿನಂತೆ ಬೆಳಗಾಗತ್ತೆ. ಆ ಹಳ್ಳಿಯ ಜನ ಎಲ್ಲ ತಮ್ಮ ಪಾಡಿಗೆ ತಾವೇ ಹೇಳ್ತಾರೆ. ಆಮೇಲೆ ಅಜ್ಜಿ ಗುಡಿಸ್ಲಿಕ್ಕೆ ಕೆಂಡಕ್ಕಾಗಿ ಬರ್ತಾರೆ. ಅಜ್ಜಿ ಇಲ್ಲದೆ ಇರೋದನ್ನ ನೋಡಿ ಅವರೆಲ್ಲ ಪಕ್ಕದ ಊರಿಗೆ ಹೋಗಿ ಕೆಂಡವನ್ನು ತಂದು ತಮ್ಮ ಮನೇಲಿ ಅಡುಗೆ ಮಾಡ್ಕೊಳ್ತಾರೆ. ಅಜ್ಜಿ ಯಾರಿಗೂ ಕಾಣದೇ ಇರೋ ಥರ ಕಾಡಿನಲ್ಲೇ ಇರ್ತಾಳೆ. ಒಂದು ದಿನ ಸೌದೆ ಕಡಿಯಕ್ಕೆ ಅಂತ ಒಬ್ಬ ಹಳ್ಳಿಯಿಂದ ಕಾಡಿಗೆ ಬರ್ತಾನೆ. ಅಲ್ಲಿ ಅಜ್ಜಿಯನ್ನ ಕಂಡು,
ಏನಜ್ಜಿ ಇಲ್ಲಿದ್ಯಾ? ಊರ್ ಸಾಕಾಗೋಯ್ತಾ?
ಆ ಅಜ್ಜಿ ಆ ಹಳ್ಳಿಯವನಿಗೆ ಉತ್ತರನೇ ಕೊಡೋದಿಲ್ಲ. ಮತ್ತೆ ಕುತೂಹಲದಿಂದ ಆ ಹಳ್ಳಿಯವನನ್ನ ಪ್ರಶ್ನೆ ಮಾಡ್ತಾಳೆ.
ಏನಪ್ಪ ಹುಡುಗ, ಪ್ರತಿದಿನ ನಿಮ್ಮ ಹಳ್ಳೀಲಿ ಬೆಳಕಾಗ್ತಿದ್ಯಾ? ನಿಮ್ಗಳಿಗೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾಗ್ತಿದ್ಯಾ ಹೇಗೆ?
ಅಜ್ಜಿ, ನಿನ್ ಕೋಳಿ ಕೊಕ್ಕೊಕ್ಕೋ ಅಂತ ಕೂಗದೆ ಇದ್ರೆ ಬೆಳಗಾಗೋಲ್ಲ ಅಂದ್ಕೊಂಡಿದ್ಯಾ? ದಿನಾ ಬೆಳಗಾಗೋದು ಸೂರ್ಯ ಹುಟ್ಟೋದ್ರಿಂದ, ತಿಳಿತಾ? ಬೆಂಕಿ ಇಲ್ದೆ ನಾವೆಲ್ಲ ಉಪವಾಸ ಇದ್ವಿ ಅಂದ್ಕೊಂಡಿದ್ಯಾ? ಪೆದ್ದಿ ಜಂಬಗಿತ್ತಿ, ನಡಿ ನಡಿ ಊರ್ಗೆ.
ಅಜ್ಜಿಯ ಜಂಬ ಎಲ್ಲ ಕರಗತ್ತೆ, ಮುಖ ಬಾಡಿ ಹೋಗತ್ತೆ. ತನ್ನ ವರ್ತನೆಗೆ ತನಗೇ ನಾಚಿಕೆ ಆಗತ್ತೆ. ನಾನೊಬ್ಬ ಮೂರ್ಖ ಹೆಂಗಸು ಅಂತ ಅಳೋಕೆ ಶುರು ಮಾಡ್ತಾಳೆ.
ಅಜ್ಜಿ, ಜಂಬ ಪಡೋದು, ಅಹಂಕಾರ ಪಟ್ಕೊಳ್ಳೋದು ಇದೆಲ್ಲ ಸರಿಯಲ್ಲ. ಬೇರೆಯವ್ರಿಗೆ ಸಹಾಯವನ್ನ ಮಾಡೋದೇ ಮನುಷ್ಯನ ಒಳ್ಳೆ ಗುಣ. ನಾವು ಒಳ್ಳೆ ಗುಣಗಳನ್ನ ಮೈಗೂಡಿಸ್ಕೊಳ್ತಾ ಹೋಗ್ಬೇಕು. ಅರ್ಥ ಆಯ್ತಾ?
ತನ್ನ ತಪ್ಪಿಗೆ ಜಂಬಕ್ಕೆ ಬೇಜಾರು ಮಾಡ್ಕೊಳ್ತಾ ಅಗ್ಗಿಷ್ಟಿಕೆ ಹಿಡಿದು ಕೋಳಿಯನ್ನ ಕಂಕಳಲ್ಲಿ ಇಟ್ಕೊಂಡು ಅಜ್ಜಿ ಊರಿಗೆ ಹಿಂತಿರುಗ್ತಾಳೆ. ಅಜ್ಜಿ ಎಲ್ಲರಿಗೂ ಮುಂಚಿನಂತೆಯೇ ಸಹಾಯ ಮಾಡ್ತಾ ತನ್ನ ಜೀವನನ ಮಾಡೋಕೆ ಶುರು ಮಾಡ್ತಾಳೆ.